NCIB times ಮೀಡಿಯಾಗೆ ಸ್ವಾಗತ. ಕೇರಳ ಹಡಗು ದುರಂತ, ಸಾಗರದಲ್ಲಿ ಬೆಂಕಿ ನಂದಿಸೋದಕ್ಕೆ ರಕ್ಷಣಾ ಪಡೆಗಳ ಹರಸಾಹಸ. ಕೇರಳದ ಕರಾವಳಿಯಲ್ಲಿ ಬೆಂಕಿಗೆ ಆಹುತಿಯಾಗಿರುವಂಥ ಸಿಂಗಾಪುರದ ಕಂಟೈನರ್ ಹಡಗಿಗೆ ಕರಾವಳಿ ಕಾವಲು ಪಡೆ ನೀರನ್ನ ಹಾಯಿಸಿ ಬೆಂಕಿಯನ್ನ ನಿಯಂತ್ರಣವನ್ನ ಮಾಡಿದೆ. ಆದರೂ ಕೂಡ ದಟ್ಟವಾದ ಹೊಗೆ ಇನ್ನೂ ಕೂಡ ಹಾಗೆ ಉಳಿದಿದೆ ಅಂತ ಹೇಳಿ ಭಾರತೀಯ ಕರಾವಳಿ ರಕ್ಷಣಾ ಪಡೆ ತಿಳಿಸಿರುವಂಥದ್ದು. ಈ ಬಗ್ಗೆ ಮಾಹಿತಿ ನೀಡಿರುವಂತಹ ಕರಾವಳಿ ರಕ್ಷಣಾ ಪಡೆ, ಹಡಗುಗಳ ಮಧ್ಯದಿಂದ ಬೆಂಕಿ ಹಾಗೂ ಸ್ಫೋಟಗಳು ಮುಂದುವರಿತಾ ಇದೆ. ದಟ್ಟವಾದ ಹೊಗೆ ಉಳಿದಿದ್ರೂ ಕೂಡ ಬೆಂಕಿ ಈಗ ನಿಯಂತ್ರಣದಲ್ಲಿದೆ. ಹೆಚ್ಚಿನ ಕಂಟೈನರ್ಗಳು ಹಡಗಿನಲ್ಲಿ ಇದೆ ಅಂತ ಹೇಳಿ ವರದಿಗಳು ಆಗಿರುವಂಥದ್ದು. ಭಾರತೀಯ ಕರಾವಳಿ ರಕ್ಷಣಾ ಪಡೆ ಹಡಗುಗಳಾದ ಸಮುದ್ರ ಪ್ರಹರಿ ಮತ್ತು ಸಚೇತ್ ಅಗ್ನಿಶಾಮಕ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಐಸಿಜಿ ಹಡಗು ಸಮರ್ಥ್ ಜೊತೆಗೆ ಕೊಚ್ಚಿಯಿಂದ ರಕ್ಷಣಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿರುವಂಥದ್ದು. ಇನ್ನು ಕಂಟೈನರ್ ಹಡಗಿನಿಂದ 18 ಸಿಬ್ಬಂದಿಗಳನ್ನು ಭಾರತೀಯ ನೌಕಾ ಹಡಗು ಐಎನ್ಎಸ್ ಸೂರತ್ ಸುರಕ್ಷಿತವಾಗಿ ಪಣಂಬೂರಿನ ನ್ಯೂ ಮಂಗಳೂರು ಬಂದರು ಪ್ರಾಧಿಕಾರ ಅಂದರೆ ಎನ್ಎಂಪಿಎ ಕೋಸ್ಟ್ ಗಾರ್ಡ್ ಬಂದರಿಗೆ ಕರೆತರಲಾಗಿದೆ. ಅವರಿಗೆ ಮಂಗಳೂರಿನಲ್ಲೇ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇರುವಂಥದ್ದು. ನಾಪತ್ತೆಯಾಗಿರುವಂತಹ ನಾಲ್ವರಿಗಾಗಿ ಇದೀಗ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಇನ್ನು ಕೇರಳದಲ್ಲಿ ನಡೆದಿರುವಂತಹ ಈ ಒಂದು ಹಡಗು ದುರಂತ ಜೊತೆಗೆ ಸಾಗರದಲ್ಲಿ ಬೆಂಕಿ ನಂದಿಸೋದಕ್ಕೆ ರಕ್ಷಣಾ ಪಡೆಗಳ ಹರಸಾಹಸಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.